ನಾನು ನಿಮ್ಮ ಪ್ರೀತಿಯ ದಾಪುಚಿ ಕಾವ್ಯನಾಮದ ಚಿಕ್ಕಣ್ಣ ಡಿ.ಪಿ. ಇಂದು ಯುಗಾದಿ ಹಬ್ಬ ಆಗಿರೋದ್ರಿಂದ ನಾಡಿನ ಸರ್ವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಇಂದಿನ ಹಬ್ಬದ ಸಂಕೇತ ನಮಗೆಲ್ಲ ಗೊತ್ತಿರುವಂತೆ ಬೇವು ಬೆಲ್ಲವನ್ನು ತಿನ್ನುವಂಥದ್ದು. ಅಂದರೆ ನಮ್ಮ ಜೀವನದಲ್ಲಿ ಆ, ಕಹಿ ಸಿಹಿ ಎರಡೂ ವೆರಿ ಇಂಪಾರ್ಟೆಂಟು, ನೋವು ನಲಿವು ಎರಡೂ ಕೂಡ ಇಂಪಾರ್ಟೆಂಟು. ಅವೆರಡನ್ನೂ ನಾವು ಜಯಿಸಿ ಉತ್ತಮ ವ್ಯಕ್ತಿಗಳಾಗಿ ಬಾಳೋಣ. ಮತ್ತು ಈ ಈ ವರ್ಷದಲ್ಲಿನ ಜಾಗತಿಕ ತಾಪಮಾನ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಕೆಲವು ಮಾಲಿನ್ಯ ಏನಾಗ್ತಾ ಇದೆ, ಆ ಮಾಲಿನ್ಯವನ್ನು ನಾವೆಲ್ಲರೂ ಕಡಿಮೆ ಮಾಡಲಿಕ್ಕೆ, ಹೊಗೆ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ, ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗಬೇಕು. ಹೀಗೆ ಆದರೆ ನಾವು ಪರಿಸರವನ್ನು ಕೂಡ ಉಳಿಸ್ಕೋಬೋದು. ಈ ನಿಟ್ಟಿನಲ್ಲಿ ಅದನ್ನು ಕೂಡ ನಾನು ಹೇಳಲು ಬಯಸ್ತೇನೆ. ನಾಡಿನ ಸರ್ವರಿಗೂ ಒಳ್ಳೆಯದಾಗಲಿ ಎಂದು ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತೇನೆ.